ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತೇನು ವಿಶೇಷ ಅಂತಂದ್ರೆ ಇವತ್ತು ಆದಿತ್ಯವಾರದ ಜೂನ್ 8ನೇ ತಾರೀಕು. ಇವತ್ತೇನದ ಮಧ್ಯಾಹ್ನ 1:23ಕ್ಕೆ ಮಿರಗನ್ ಮಳೆ ಕೂಡ್ತದೆ. ಆ ಮಳೆ ಕೂಡೋದ್ರಿಂದ ಅಸ್ತಮಾ ಇದ್ದವ್ರಿಗೆ ಕೆಮ್ಮು ನೆಗಡಿ ಅಂದ್ರೆ ಭಾಳ ಭಾಳ ದಿವಸದಿಂದ ಕೆಮ್ಮು ನೆಗಡಿ ಇದ್ರೆ ಅವೆಲ್ಲ ಹೋಗ್ತಾವ. ಅಂದ್ರೆ ಈ ಮಿರ್ಗನ್ ಮಳೆಗೆ ಏನದ ಇವತ್ತು ನಾವು ಬೆಲ್ಲ ಮತ್ತು ಇಂಗು ಇದೇನದ ಉಂಡೆ ಮಾಡಿರ್ತೀವಲ್ಲ, ಇದನ್ನು ದೇವ್ರ ಮುಂದೆ ಕೂತ್ಕೊಂಡು ತೊಗೋಬೇಕಾಗ್ತದೆ. ಇದನ್ನು ಹೆಂಗೆ ಮಾಡಿದೆ ಎಂಬುದು ನೋಡೋಣ. ಈಗ 1:23ಕ್ಕೆ ಏನು ಕೂಡ್ತದಲ್ಲ, ಆವಾಗ ದೇವ್ರ ಮುಂದೆ ಕೂತ್ಕೊಂಡು ಇದು ಗುಳಿಗೆ ನುಂಗಿ, ಅಂದರೆ ಬೆಲ್ಲದ ಗುಳಿಗೆ ನುಂಗಿ ನೀರು ಕುಡಿಬೇಕಾಗ್ತದೆ. ಇದನ್ನು ನೀವು ಇವತ್ತು ತಪ್ಪದೆ ಇದನ್ನೊಂದು ಟ್ರೈ ಮಾಡಿರಿ ಎಲ್ಲರೂ. ಶ್ರೀರಾಮ ಸಮರ್ಥ. ಇಲ್ಲೇನದ ಬೆಲ್ಲನ ಮೆತ್ತಗೆ ಮಾಡ್ಕೋಬೇಕಂದ್ರೆ ಜಜ್ಕೋಬೇಕು. ಮೆತ್ತಗೆ ಜಜ್ಕೊಂಡ್ಮೇಲೆ ನಿಮ್ಮ ಮನೆಯವ್ರು ಎಷ್ಟು ಮಂದಿ ಇದ್ದಾರೆ ನೋಡಿ ಅಷ್ಟು ಉಂಡೆ ಮಾಡ್ಕೋಬೇಕಾಗ್ತದೆ. ಅಂದ್ರೆ ಇದ್ರೊಳಗೆ ನಡುವೆ ಹಿಂಗೆ ಹಾಕಿ ಇವನ್ನ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕಂದ್ರೆ ನುಂಗಿ ನೀರು ಕುಡಿಲಿಕ್ಕೆ ಬರ್ಬೇಕು ಇವನ್ನ, ಅಷ್ಟೇನದ ಉಂಡೆ ಮಾಡ್ಕೋಬೇಕು. ಇದನ್ನ ಹೆಂಗಂತ ತೋರಿಸ್ತಿರ್ತೇನೆ ಈಗ. ಹಿಂಗೇನದ ಮೊದ್ಲಿಗೆ ಬೆಲ್ಲನ ಚಲೋತ್ನಾಗ ಮೆತ್ತಗಾದ್ಮೇಲೆ ಹಿಂಗೆ ಮಾಡಿ ಇಟ್ಕೋಬೇಕು. ಈಗ ಇದಕ್ಕೆ ನಡುವೇನದ ಇಂಗಿನ ಪುಡಿ ಹಾಕೋಬೇಕು. ಇಂಗಿನ ಕರಣಿದ್ರು ನೀವು ಹಾಕ್ಕೋಬೋದು. ಇಂಗಿನ ಪುಡಿ ಏನದ ಎರಡಕ್ಕೂ ಹಾಕೋಬೇಕು ನೋಡ್ರಿ. ಹಿಂಗೆ ಹಿಂಗೆ ಇಂಗಿನ ಪುಡಿ ಹಾಕೊಂಡ್ಮೇಲೆ ಇದನ್ನೇನದ ಉಂಡೆ ಮಾಡ್ಕೋಬೇಕು. ಹಿಂಗೂ ಒಳಗೆ ಹೋಗುವಂಗೆ ಎಲ್ಲ ಏನದ ಬೆಲ್ಲನ ಕವರ್ ಮಾಡ್ಕೋಬೇಕಾಗ್ತದೆ. ಹಿಂಗೆ ನೋಡ್ರಿ, ಇವನೇನದ ಉಂಡೆ ಮಾಡಿ ಇಟ್ಕೋಬೇಕಾಗ್ತದೆ.